ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay Vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಇದೊಂದು ಶಾಪಿಂಗ್ ವ್ಲಾಗು. ನೀವು ನನ್ನ ಚಾನಲಲ್ಲಿ ಪ್ರೀವಿಯಸ್ ವ್ಲಾಗ್ ಒಂದು ನೋಡಿದರೆ, ನಾನು ಚಿಕ್ಕಪೇಟೆಗೆ ಹೋಗಿ ಸಿಲ್ವರ್ ಜ್ಯುವೆಲ್ರಿದು ಒಂದು ಶಾಪಿಂಗ್ ಮಾಡಿದ್ದೆ, ಲೈಕ್ ಗ್ರೀನ್ ಕಲರ್ ಬೀಡ್ಸ್ದು ಅಂತ. ನೀವು ಆ ವಿಡಿಯೋ ಏನಾದರೂ ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿರುತ್ತೆ, ಅದೇ ಹೈಯೆಸ್ಟ್ ಹೋಗಿರೋ ವಿಡಿಯೋ. ಅದನ್ನು ಚೆಕ್ಔಟ್ ಮಾಡಿ, ನಿಮಗೆ ಡೀಟೇಲ್ಸು ಸಿಗುತ್ತೆ. ಸೊ ನಾನು ಆ ವಿಡಿಯೋ ಹಾಕಿದಾಗ ತುಂಬ ಜನ ನಂದು ಸಬ್ಸ್ಕ್ರೈಬರ್ಸ್ಗೆಲ್ಲ ಜಾಸ್ತಿ ರೀಚ್ ಆಗಿತ್ತು. ಅದು ನಮಗೂ ತಂದು ಕೊಡ್ತೀರಾ, ನಾವು ಬ್ಯಾಂಗ್ಳೂರಲ್ಲಿಲ್ಲ, ಲೈಕ್ ಬೇರೆ ಕಡೆ ಇರೋದು, ನಮ್ಮೂರಲ್ಲೆಲ್ಲ ಸಿಗಲ್ಲ, ನೀವು ತಂದು ಕೊಡ್ತೀರಾ ಅಂತ ಕೇಳಿದರು. ನಾನು ಒಬ್ಬೊಬ್ರಿಗೆ ಓಕೆ ಅಂತ ಹೇಳಿದ್ದೆ, ಇನ್ನೊಬ್ಬೊಬ್ರಿಗೆ ಲೈಕ್ ಸುಮ್ಮನೆ ಹಾಗೆ ಬಿಟ್ಬಿಟ್ಟಿದ್ದೆ. ಮತ್ತು ಒಬ್ಬರು ಕೇಳ್ತಾ ಒಂದಿಬ್ರು ಮೂರು ಜನಕ್ಕೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಂತಲೂ ನಾನು ಹೇಳಿದ್ದೆ. ಒಬ್ಬರು ಜೆನ್ಯೂನ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅವ್ರಿಗೆ ಬೇಕು ಅಂತ ಹೇಳಿದರು. Because ಅವ್ರು ಬ್ಯಾಂಗ್ಳೂರಲ್ಲಿಲ್ಲ, ಬೇರೆ ಕಡೆ ಇರೋದು, ನಮ್ಮ ಥ್ರೂ ನೀವು ಶಾಪಿಂಗ್ ಮಾಡಿ ಕಳಿಸ್ತೀರಾ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಟ್ರಸ್ಟ್ ಇಟ್ಟು ಅವರು ಹೇಳಿದರು. ನಾನು ಅವರಿಗೋಸ್ಕರನೇ ಹೋಗೋಕ್ಕಾಗಲ್ಲ, because ನಾನು ತುಂಬ ದೂರ ಇರೋದ್ರಿಂದ ನಾನು ನೆಕ್ಸ್ಟ್ ಟೈಮು ಚಿಕ್ಕಪೇಟೆ ಶಾಪಿಂಗ್ ಹೋದಾಗ ತಂದು ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ರೀಸೆಂಟಾಗಿ ನನ್ನ ಶಾಪಿಂಗ್ ಇತ್ತು ಅಂತ ಅಂದ್ಬಿಟ್ಟು ನಾನು ಚಿಕ್ಕಪೇಟೆಗೆ ಹೋಗಿದ್ದೆ. ಸೊ ಅವ್ರಿಗೆ ಕೂಡ ನಾನು ತೊಗೊಂಡು ಬಂದಿದ್ದೀನಿ. ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಾನು ಎಲ್ಲಿ ತೊಗೊಂಡೆ, ಅದು ಎಷ್ಟಾಗತ್ತೆ, ಆ ಥರದ್ದೆಲ್ಲ ಡೀಟೇಲ್ಸು ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಮತ್ತು ಯಾವ ಡಿಸೈನ್ ತೊಗೊಂಡೆ ಎಲ್ಲದನ್ನೂ ಅಷ್ಟೇ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ ಇವಾಗ ಚಿಕ್ಕಪೇಟೆ ಹೋಗೋಣ. ಅದಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಬಿಸಿಲು ಸ್ಟಾರ್ಟ್ ಆಗಿರೋದ್ರಿಂದ ಹೊರಗಡೆ ಹೋಗಬೇಕಾದ್ರೆ ಆ್ಯಕ್ಚುಲಿ ಮನೆಯಲ್ಲಿ ಕೂಡ ಸನ್ಸ್ಕ್ರೀನ್ ಡೈಲಿ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಇಫ್ ನಿಮ್ಗೆ ಅಷ್ಟು ಪಾಸಿಬಲ್ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಹೊರಗಡೆ ಹೋಗ್ಬೇಕಾದ್ರೆ ಏನಾದರೂ ಚೆನ್ನಾಗಿ ಯೂಸ್ ಮಾಡಿ ಸನ್ಸ್ಕ್ರೀನ್ನ. ನಾನಿವತ್ತು ಯೂಸ್ ಮಾಡ್ತಾ ಇರೋದು ಡಾಟ್ ಆ್ಯಂಡ್ ಕೀದು. ನಾನು ಪ್ರೀವಿಯಸ್ ವೀಡಿಯೋಲ್ಲೂ ತೋರಿಸಿದ್ದೆ. ಇದನ್ನು ಹಚ್ಚಿದ್ರೆ ಯಾವುದು ಕ್ರೀಮ್ ಎಲ್ಲ ಏನೂ ಹಚ್ಚೋಂಗಿಲ್ಲ. ಸೊ ಜಸ್ಟ್ ಇದನ್ನು ಹಾಕ್ಕೊಂಡು ಆರಾಮಾಗಿ ಹೋಗ್ಬಿಡ್ಬೋದು. ನಿಮಗೆ ಸನ್ ಪ್ರೊಟೆಕ್ಷನ್ ಕೂಡ ಸಿಗುತ್ತೆ. ಇದ್ರದ್ದು ಲಿಂಕ್ ಏನಾದರೂ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಇದು ಬಂದ್ಬಿಟ್ಟು ಟಿಂಟೆಡ್ ಅಂತಂದರೆ ನೀವು ಕ್ರೀಮ್ ಎಲ್ಲ ಏನೂ ಹಾಕೋಷ್ಟಿಲ್ಲ, ಹೊರಗಡೆ ಹೋದಾಗ ಇದೊಂದು ಹಚ್ಕೊಂಡ್ರೆ ಸಾಕು. ಮನೇಲಿ ಇರ್ತೀರಂದರೆ ಇದು ನಾರ್ಮಲ್ಲು, ಇದು ಹಚ್ಕೊಂಡ್ಬಿಟ್ಟು ಇರ್ಬೋದು. ಬಟ್ ಇದು ಸ್ವಲ್ಪ ವೈಟ್ ಕಾಸ್ಟ್ ಥರ ಬರುತ್ತೆ. ಎರಡದ್ದು ಲಿಂಕ್ ಹಾಕಿರ್ತೀನಿ, ನಿಮ್ಗೆ ಯಾವುದು ಇಷ್ಟ ಇದ್ದರೆ, ನಿಮ್ಮ ಕೇಸ್ ನಿಮ್ಗೆ ಏನಾದರೂ ಬೇಕಿದ್ದರೆ ತಗೊಳ್ಳಿ.
ನಾನು ಈ ಜ್ಯುವೆಲ್ರಿ ತೊಗೊಂಡಿದ್ದು ರಾಜಾ ಮಾರ್ಕೆಟಲ್ಲಿ. ರಾಜಾ ಮಾರ್ಕೆಟ್ ಹೆಂಗೆ ಹೋಗ್ಬೇಕಂದ್ರೆ, ಇದು ಅವೆನ್ಯೂ ರೋಡ್ ಸರ್ಕಲ್ ಬರುತ್ತಲ್ಲ, ಅಂದರೆ ಮೈಸೂರು ಬ್ಯಾಂಕ್ ಸ್ಟಾಪಲ್ಲಿ ಇಳ್ಕೊಂಡು ಲೆಫ್ಟಲ್ಲಿ ಸ್ಟ್ರೇಟ್ ಒಳಗಡೆ ಹೋದರೆ ನಿಮಗೆ ಆಲ್ಮೋಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಹೋದ್ಮೇಲೆ ಒಂದು ಸರ್ಕಲ್ ಸಿಗತ್ತೆ. ಆ ಸರ್ಕಲಿಂದ ಇಲ್ಲಿ ನಿಮ್ಗೆ ಇದೆಲ್ಲ ಕಾಣಿಸುತ್ತೆ ನೋಡಿ. ಈ ಕಡೆ ಲೆಫ್ಟ್ ರೈಟ್ ಹೋದರೆ ಸುದರ್ಶನ್ ಸಿಲ್ಕ್ಸ್ ಬರುತ್ತೆ, ಸ್ವಲ್ಪ ಮುಂದೆ ಹೋದರೆ ನಿಮಗೆ raja market ಸಿಗುತ್ತೆ. ಅಂದರೆ ಸರ್ಕಲಿಂದ ಜಸ್ಟ್ ಒಂದು 100 ಮೀಟರ್ಸ್ ಹೋಗೋಷ್ಟರಲ್ಲಿ ನಿಮ್ಗೆ ಈ ಥರ ಜ್ಯುವೆಲ್ರಿ ಶಾಪ್ಸ್ ಎಲ್ಲ ಕಾಣಿಸ್ಬಿಟ್ಟು ಇಲ್ಲಿ raja market ಅಂತ ಬೋರ್ಡ್ ಇದೆ ಅಲ್ವಾ, ಇದ್ರ ಒಳಗಡೆ ಹೋಗಬೇಕು.
ಹಿಂಗೆ ಒಳಗಡೆ ಹೋದರೆ ನಿಮಗೆ ರೈಟ್ ಸೈಡ್ ಜ್ಯುವೆಲ್ರಿ ಶಾಪ್ಸ್ ಎಲ್ಲ ಅದು ಗೋಲ್ಡು, ಅಲ್ಲಿ ಸಿಲ್ವರ್ ಸಿಗಲ್ಲ. ಜಸ್ಟ್ ಒಂದು 20 ಹೆಜ್ಜೆ ಹೋದರೆ ನಿಮಗೆ ಮತ್ತೆ ಇನ್ನೊಂದು ಕಾಣಿಸುತ್ತೆ. ಆ ಲೈನ್ ಫುಲ್ಲು ಬರೀ ಸಿಲ್ವರ್ ಜ್ಯುವೆಲ್ರಿ ಶಾಪ್ಸೇ ಇರೋದು, ಎಲ್ಲದರಲ್ಲೂ ಸಿಗುತ್ತೆ. ನಾನು ಲಾಸ್ಟ್ ಟೈಮ್ ಫ್ಲೋರಾ ಅಂತ ಒಂದಿದೆ, ಅದರಲ್ಲಿ ತೊಗೊಂಡಿದ್ದು. ಅದ್ರ ಪಕ್ಕದಲ್ಲಿ ವರ್ಣಿಕಾ ಅಂತೆಲ್ಲ ಇದೆ. ಇದು ನಿಮ್ಗೆ ಇನ್ಸ್ಟಾಗ್ರಾಮ್ ಪೇಜಸ್ಸು ಎಲ್ಲನೂ ಇರುತ್ತೆ ಇವ್ರದ್ದು, ಸಿಕ್ಕಾಪಟ್ಟೆ ಫೇಮಸ್ಸು. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ಇದರಲ್ಲಿ ಯಾವುದ್ರಲ್ಲಿ ಬೇಕಾದರೂ ತೊಗೊಳ್ಬೋದು. ನಾನು ತೊಗೊಂಡಿದ್ದು ಎಲ್ಲನೂ ಕಂಪ್ಲೀಟ್ ಡೀಟೇಲ್ಸು ಮತ್ತು ಎಷ್ಟಾಯಿತು, ಹೇಗಾಯಿತು, ನಾನು ಎಲ್ಲಿ ಸ್ಟಿಚ್ ಮಾಡಿಸಿದೆ, ಅದನ್ನು ಮಣಿಯೆಲ್ಲ ಎಲ್ಲಿ ಪರ್ಚೇಸ್ ಮಾಡಿದೆ, ಅದನ್ನು ಕೂಡ ನಾನು ತೋರಿಸಿದ್ದೀನಿ. ಅದ್ರ ಆಪೋಸಿಟಲ್ಲೇ ಈ ಥರ ನಿಮಗೆಲ್ಲ ಇಲ್ಲಿ ಸ್ಟಿಚ್ ಮಾಡಿಕೊಡ್ತಿರ್ತಾರೆ. ಬಟ್ ಇವರೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಹೇಳ್ತಾರೆ, 400, 450, 350 ಹಂಗೆಲ್ಲ ಹೇಳ್ತಾರೆ. ಬಟ್ ನಾನು ಎಲ್ಲಿ ಮಾಡಿಸ್ದೆ, ಎಷ್ಟಕ್ಕೆ ಮಾಡಿಸ್ದೆ ಅಂತಲೂ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆಲ್ರೆಡಿ ಸಬ್ಸ್ಕ್ರೈಬರು ನಮಗೊಂದು ರೆಫರೆನ್ಸ್ ಪಿಕ್ ಕಳಿಸಿದ್ರು. ಸೊ ಅದನ್ನೇ ಥರ ನೋಡ್ತಾ ಇದ್ವಿ ನಾವು. ಶಾಪ್ ಒಳಗಡೆ ನಮಗೆ ಒಂದು ಫೋಟೋ ವಿಡಿಯೋ ಏನೂ ತೊಗೊಳಕ್ಕೆ ಬಿಡಲಿಲ್ಲ. ಸೊ ಅದಕ್ಕೆ ನಾನು ಅಲ್ಲೇನೂ ಶೂಟ್ ಮಾಡಲಿಲ್ಲ. ಫೈನಲಿ ಸೆಲೆಕ್ಟ್ ಎಲ್ಲ ಮಾಡ್ಕೊಬಂದಮೇಲೆ ಇಲ್ಲಿ ಬೀಡ್ಸ್ ಸೆಲೆಕ್ಟ್ ಎಲ್ಲ ಮಾಡ್ತಾಯಿದ್ದೀನಿ ನಾನು. ಬೀಡ್ಸ್ ಕೂಡ ಅಷ್ಟೇ ಡಿಫ್ರೆಂಟ್ ವೆರೈಟೀಸು, ಸ್ಟಾರ್ಟಿಂಗ್ ಫ್ರಮ್ 40 ರುಪೀಸ್ ಅಂತ ಹೇಳ್ತಾರೆ. ಅದನ್ನು ಹಾಕ್ಸೋಕೆ ಹೋಗಬೇಡಿ, ಅದಂತೂ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಲೈಕ್ 100 ರುಪೀಸು, 200 ಆ ಥರದ್ರೆಲ್ಲ ಹಾಕ್ಸ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಇನ್ನೂ ಕಾಸ್ಟ್ಲಿ ಅಂದರೆ ನಿಮಗೆ 800, 900ವರೆಗೂ ಸಿಗುತ್ತೆ. ನಾನು ಬೀಡ್ಸ್ ತೊಗೊಂಡಿದ್ದು ಇದೇ ಶಾಪಲ್ಲಿ. ನಿಮಗೆ ವೆರೈಟೀಸ್ ಅಂತೂ ತುಂಬ ಇರುತ್ತೆ. ಇಲ್ಲೆಲ್ಲ ಬಾರ್ಗೇನ್ ಮಾಡೋಕ್ಕೆ ಬಿಡಲ್ಲ, ಫಿಕ್ಸ್ಡ್ ಪ್ರೈಸ್ ಪ್ಲಸ್ GSTನೂ ಹಾಕ್ತಾರೆ. ಗ್ರೀನ್ ಅಂದ್ರೇ ನೋಡ್ಬೋದು ನೀವು, ಗ್ರೀನಲ್ಲೇ ತುಂಬ ಸುಮಾರು ಶೇಡ್ಸ್ ಇರುತ್ತೆ, ರೆಡ್ಡಲ್ಲಿ ಸುಮಾರು ಶೇಡ್ಸ್ ಇರುತ್ತೆ, ಪಿಂಕು ಹೇಳೋಕ್ಕಾಗಲ್ಲ ಅಷ್ಟೊಂದು ಶೇಡ್ಸ್ ಇರುತ್ತೆ. ಬಟ್ ನಮ್ಮ ಮೈಂಡಲ್ಲಿ ಫಿಕ್ಸ್ ಆದರೆ ನಮಗೆ ಸ್ವಲ್ಪ ಈಸಿನೂ ಆಗುತ್ತೆ. ಸೊ ನಾವಲ್ಲಿ ಬೀಡ್ಸ್ ಎಲ್ಲ ಪರ್ಚೇಸ್ ಮಾಡಿಬಿಟ್ಟು ನೆಕ್ಸ್ಟು ನಮಗೆ ಫ್ಯಾಬ್ರಿಕ್ ಬೇಕಾಗಿತ್ತು ಅಂತಂದ್ಬಿಟ್ಟು ಒಂದು ಫ್ಯಾಬ್ರಿಕ್ ಸ್ಟೋರ್ ಹೋದ್ವಿ. ಇಲ್ಲಂತೂ ಕಲೆಕ್ಷನ್ಸು ಆಸಮ್ ಆಗಿತ್ತು. ಎಲ್ಲ ಅರೌಂಡ್ 650, 700 ಮೀಟರ್. ಮತ್ತು ಇದೆಲ್ಲ ಡಿಸೈನರ್ ಕ್ಲಾತ್ಸು. ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ಸು ಆ ಥರ ಏನಾದರೂ ಇದ್ದರೆ ನೀವು ಇಲ್ಲಿ ಮೆಟೀರಿಯಲ್ ಪರ್ಚೇಸ್ ಮಾಡಿ ನಿಮ್ಮ ಓನ್ ಲೆಹೆಂಗಾಸು, ಹಾಫ್ ಸ್ಯಾರೀಸು ಎಲ್ಲ ಡಿಸೈನ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಸೀರೆ ಎಲ್ಲ ನಾವು ತೊಗೊಳ್ತೀವಲ್ಲ, ಅದಕ್ಕೆ ಬ್ಲೌಸ್ಗೆ ವರ್ಕ್ ಹಾಕ್ಸೋದಕ್ಕೆ 4000, 3000 ಹಂಗೆಲ್ಲ ಸ್ಪೆಂಡ್ ಮಾಡೋ ಬದಲು ಇಲ್ಲಿ ಹೋಗಿ ಆಲ್ರೆಡಿ ಒಂದು ಸ್ವಲ್ಪ ಡಿಸೈನರ್ ಪೀಸಸ್ ಇರುತ್ತೆ, ಅದು ಜಸ್ಟ್ 1 ಮೀಟರ್ ತೊಗೊಂಡ್ಬಿಟ್ಟು ಆರಾಮಾಗಿ ಬ್ಲೌಸ್ ಸ್ಟಿಚ್ ಎಲ್ಲ ಮಾಡಿಸ್ಕೋಬೋದು. ನಾವಿಲ್ಲಿ ಜಸ್ಟ್ ಕೇಳ್ತಾ ಇದ್ವಿ, ಅದಕ್ಕೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಏನು ಅಂತ ಅಂದ್ಬಿಟ್ಟು. ಈ ಶಾಪ್ ಬಂದುಬಿಟ್ಟು ನವ್ರಂಗ್ NX ಅಂತ ಅಂದ್ಬಿಟ್ಟು ನಿಮಗೆ ಭೈರಪ್ಪ ಶಾಪ್ ಇದೆಯಲ್ಲ ಅಲ್ಲಿರುತ್ತೆ. ಕಲೆಕ್ಷನ್ ಅಂತೂ ಆಸಮ್ ಆಗಿರುತ್ತೆ. ಆ್ಯಕ್ಚುಲಿ ನನ್ನ ಫ್ರೆಂಡು ಒಂದು ಸ್ವಲ್ಪ ಮೆಟೀರಿಯಲ್ ತೊಗೊಂಡ್ಲು, ಬಟ್ ನಾನು ಅದನ್ನು ಶೂಟ್ ಮಾಡ್ಕೊಳ್ಳೋದು ಮರ್ತು ಹೋದೆ, ಅವಳು ಮನೆಗೆ ತೊಗೊಂಡು ಹೋದ್ಲು ಅಂತ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಸಿಕ್ಕಿದ್ರೆ ಅದನ್ನು ನಾನು ತೋರಿಸ್ತೀನಿ. ಈ ಶಾಪ್ ಆಪೋಸಿಟ್ ಬರುತ್ತೆ ಇದು. ನೀವೇನಾದರೂ ನೆಕ್ಸ್ಟ್ ಟೈಮ್ ಫ್ಯಾಬ್ರಿಕ್ ಅಂತ ಹುಡುಕ್ತಾ ಇದ್ದರೆ ಅಲ್ಲಿ ಹೋಗಿ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಅದೆಲ್ಲ ಮುಗಿಸ್ಕೊಂಡು ನಾವು ಆಲ್ಮೋಸ್ಟ್ ನಮಗೆ ಸ್ಟಿಚ್ ಮಾಡೋಕ್ಕೆ 1.5 ಅವರ್ ಕೊಡಬೇಕಾಯ್ತು. ಯಾಕಂದರೆ ನಾವು ಎರಡು ತೊಗೊಂಡು ಬಂದಿದ್ವಿ, ಒಂದು ಸಬ್ಸ್ಕ್ರೈಬರ್ಗೆ, ಇನ್ನೊಂದು ನನ್ನ ಫ್ರೆಂಡು ಅವಳು ಓನಾಗಿ ಮಾಡಿಸ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು. ನನ್ನ ಹತ್ರ ಇದೆಯಲ್ಲ ಗ್ರೀನ್ ಕಲರು, ಸೇಮ್ ಅದೇ ಥರದ್ದು ಮರೂನ್ ಬೀಡ್ಸಲ್ಲಿ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಸುಮ್ಮನೆ ಮತ್ತೆ ಇಬ್ಬರು ಯಾಕೆ ಗ್ರೀನು, ಹೆಂಗಿದ್ರು ನಾವು ಫ್ರೆಂಡ್ಸ್ ಅಲ್ವಾ, ಸೊ ಎಕ್ಸ್ಚೇಂಜ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಅವಳು ಮರೂನ್ ಕಲರಲ್ಲಿ ಮಾಡಿಸ್ತಿದ್ದಾಳೆ. ಇದು ಅಷ್ಟೇ ಬೀಡ್ಸು ನಮಗೆ ಹೆಂಗೆ ಬೇಕೋ ಆ ಥರದ್ರಲ್ಲಿ ಮಾಡಿಸ್ಕೋಬೋದು. ಇವರು ಸೀಮಾ ಬೀಡ್ಸ್ ಅಂತ ಸಿಗುತ್ತೆ. ನಾನು ಅಡ್ರೆಸ್ ಬೇಕಾದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟಾಗಿ ಹಾಕಿರ್ತೀನಿ. ನೀವು ಇಲ್ಲಿ ಹೋಗಿ ಬೀಡ್ಸು ಮತ್ತು ಇವರು ಹೊಲ್ಕೊಡೋರು ಅಷ್ಟೇ, ಕಂಪ್ಯಾರಿಟಿವ್ಲಿ ಬೇರೆಯವ್ರಿಗೆ ಎಲ್ಲ ಹೋಲಿಸಿದ್ರೆ ನಿಜವಾಗ್ಲೂ ಕಡಿಮೆ ಪ್ರೈಸಿಗೆ ಸ್ಟಿಚ್ ಮಾಡಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅವರು ಯೂಸ್ ಮಾಡೋ ಮೆಟೀರಿಯಲ್ ಕೂಡ ಅಷ್ಟೇ ನೀಟಾಗಿರುತ್ತೆ. ಒಂದು ಸ್ವಲ್ಪನೂ ಚುಚ್ಚೋದು ಆ ಥರದ್ದು ಕಿತ್ತೋಗೋದು ಅದೆಲ್ಲ ಏನೂ ಇಲ್ಲ. ವಯರ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಇವ್ರ ಹತ್ರ ಹೋಗಿ, ಇದೇನು ಪ್ರಮೋಷನ್ ಅಲ್ಲ, ಜಸ್ಟ್ ನಾನು ಮಾಡಿಸ್ದೆ, ನನಗೆ ಇಷ್ಟ ಆಯಿತು. ಆ್ಯಂಡ್ ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಪ್ರೈಸ್ ಕೂಡ ಕಡಿಮೆ ಅಂತ ಅಂದ್ಬಿಟ್ಟು ನಾನು ಇವ್ರ ಹತ್ರನೇ ಮಾಡಿಸಿದ್ದು. ನಂದು ಕೂಡ ಲಾಸ್ಟ್ ಟೈಮ್ ಮಾಡಿಸಿದ್ನಲ್ಲ, ಇದೇ ಶಾಪಲ್ಲೇ ಬೀಡ್ಸ್ ತೊಗೊಂಡಿದ್ದು, ಇದೇ ಹತ್ರನೇ ನಾನು ಕೂಡ ಸ್ಟಿಚ್ ಮಾಡಿಸಿದ್ದು. ಫೈನಲ್ ಲುಕ್ ಎಲ್ಲ ಈ ಥರ ಬಂದಿದೆ. ಎಷ್ಟು ಗ್ರಾಮ್ ಆಯಿತು, ಎಷ್ಟು ಪ್ರೈಸ್ ಆಯಿತು, ನಾನು ಯಾವ ಬೀಡ್ಸ್ನ ಅಂದರೆ ಎಷ್ಟು ಪ್ರೈಸಿನ ಬೀಡ್ಸ್ನೆಲ್ಲ ಕೊಟ್ಟು ಸ್ಟಿಚ್ ಮಾಡಿಸ್ದೆ ಅಂತ ಮುಂದೆ ಮುಂದೆ ಹೋಗ್ತಾ ಹೇಳ್ತೀನಿ. ಬಟ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ನನ್ನ ಫ್ರೆಂಡ್ ಮಾಡಿಸ್ಕೊಂಡಿದ್ದು ಬಂದು ಫೈನಲ್ ಲುಕ್ ಈ ಥರ ಬರುತ್ತೆ. ಮಾಪ್ ಡಿಸೈನ್ ಎಲ್ಲ ನಂದು ಯಾವ ಥರ ಇದೆಯಲ್ಲ ಗ್ರೀನ್ ಕಲರ್ಗೆ ಎಕ್ಸಾಕ್ಟ್ಲಿ ಸೇಮ್ ಅದೇ ಡಿಸೈನು, ಒಂದು ಸ್ವಲ್ಪನೂ ಚೇಂಜ್ ಇಲ್ಲ, ಬರೀ ಬೀಡ್ಸ್ ಕಲರ್ ಮಾತ್ರ ಚೇಂಜ್ ಆಗಿದೆ. ಇದ್ರದ್ದು ವಿಡಿಯೋನೂ ನನ್ನ ಹತ್ರ ಇಲ್ಲ, because ಅವಳು ಹಾಗೆ ಮನೆಗೆ ತೊಗೊಂಡೋದ್ಲು. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಸಿಕ್ಕಿದ್ರೆ ಆವಾಗ ತೋರಿಸ್ತೀನಿ. ಈ ಬೀಡ್ಸ್ ಎಲ್ಲ ಆದಷ್ಟು ಫಿಕ್ಸ್ಡ್ ಪ್ರೈಸ್ ಇರೋ ಶಾಪಿಗೆ ಹೋದ್ರೇ ಬೆಟರು. Because ಅವ್ರು ಏನೇನೋ ಹೇಳ್ತಾರೆ. ನಾವು ಒಂದು ಮೂರ್ನಾಲ್ಕು ಶಾಪ್ ನೋಡಿದಾಗ ಸೇಮ್ ಇದೇ ಥರ ಇದಕ್ಕೆ ತುಂಬ ಜಾಸ್ತಿ ಹೇಳಿದ್ರು. ಆ್ಯಂಡ್ ಮೋರೋವರ್ ನಮಗೂ ಡಿಫ್ರೆನ್ಸ್ ಏನಂತ ಗೊತ್ತಾಗಲ್ಲ. ಈ ಥರ ಫಿಕ್ಸ್ಡ್ ರೇಟ್ ಇರೋ ಶಾಪ್ಗೆ ಹೋದರೆ ನಾವು ಮೋಸ ಹೋಗಲ್ಲ ಅನ್ನೋದೊಂದು ನಂಬಿಕೆ. Because ಇವಾಗ ಗೋಲ್ಡು ಸಿಲ್ವರ್ ಅಂದರೆ ಪರ್ ಗ್ರಾಮ್ ಎಷ್ಟಿದೆ ಅಂತ ನಮಗೆ ಗೊತ್ತಾಗಿರುತ್ತೆ. ಬಟ್ ಈ ಬೀಡ್ಸ್ದು ಕ್ವಾಲಿಟಿ ನಮಗೆ ಗೊತ್ತಾಗೋ ಚಾನ್ಸಸ್ ತುಂಬ ಕಡಿಮೆ. ಅದಕ್ಕೋಸ್ಕರ ನಾನು ಇದೇ ಶಾಪ್ಗೆ ಹೋಗ್ತೀನಿ. ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ.
Welcome back. Actually ನಾನು ಹೇಳಿದ್ದೆ ನಿಮಗೆ ನಾನು ಈಗ ಹೋಗ್ತಾ ಇದ್ದೀನಿ ಅಂತ. ಸೊ ಅಲ್ಲೆಲ್ಲ ಅಷ್ಟೊಂದು ನೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀಟಾಗಿ ಜ್ಯುವೆಲ್ರಿನೆಲ್ಲನೂ ತೋರಿಸ್ತೀನಿ. ನಾನು ಮಾಡ್ಕೊಂಡಿದ್ದು ಬಂದ್ಬಿಟ್ಟು ಜಸ್ಟ್ ಸಿಂಗಲ್ ಎರಡು ಮಾಪ್ ಇತ್ತು. ನಿಮ್ಗೆ ಅದು ಬೇಕಂತಂದರೆ ಡೀಟೇಲ್ಸು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಹಳೆ ವಿಡಿಯೋ ಲಿಂಕು, ಅಲ್ಲಿ ಹೋಗಿ ಚೆಕ್ ಮಾಡಿ ಗೊತ್ತಾಗುತ್ತೆ. ಬಟ್ ಅವ್ರು ನನ್ನ ಕ್ಲೈಂಟ್ ಹೇಳಿದ್ರು, ಸಬ್ಸ್ಕ್ರೈಬರು, ಅವರು ಸೇಮ್ ಗ್ರೀನ್ ಕಲರಲ್ಲೇ ಬೇಕು, ಬಟ್ ನಿಮ್ಗೆ ಸಿಂಪಲ್ ಆಗಿ ಎರಡು ಮಾತ್ರ ಇದೆ, ನನಗೆ ಫುಲ್ 6 ಮಾಪ್ಸು ಮತ್ತು ವಿತ್ ಡಾಲರ್ ಇರೋದು ಬೇಕಂತ ಹೇಳಿದರು. ಅವರು ಸ್ವಲ್ಪ ರೆಫರೆನ್ಸ್ ಪಿಕ್ಗಳನ್ನು ನನಗೆ ಕಳಿಸಿದ್ರು. ಸೊ ಅದ್ರ ಥ್ರೂ ನಾನು ಅದಕ್ಕೆ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ದೆ. ಆ್ಯಕ್ಚುಲಿ ಅವರು ಶಾಪ್ ಒಳಗಡೆ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ನನಗೆ ಯಾವುದನ್ನು ಅಲೋನೇ ಮಾಡಲಿಲ್ಲ. ಅದಕ್ಕೆ ನಾನು ಒಳಗಡೆ ಶಾಪಲ್ಲಿ ಜಾಸ್ತಿ ವಿಡಿಯೋಸ್ ತೆಗಲಿಲ್ಲ. ಬಟ್ ಬೀಡ್ಸ್ ಎಲ್ಲ ತೊಗೊಂಡಲ್ಲ, ಅದು ಎಲ್ಲಿ ತೊಗೊಂಡೆ ಮತ್ತು ನಾನು ಯಾರ ಹತ್ರ ಸ್ಟಿಚ್ ಮಾಡಿಸ್ದೆ ಅದ್ರದ್ದೆಲ್ಲನೂ ಡೀಟೇಲ್ಸ್ ನನ್ನ ಹತ್ರ ಇದೆ. ಬಟ್ ನೀವು ಯಾರ ಹತ್ರ ಬೇಕಾದರೂ ಮಾಡಿಸ್ಕೋಬೋದು, ಒಬ್ಬೊಬ್ರು ಒಂದೊಂದು ಪ್ರೈಸ್ ಹೇಳ್ತಾರೆ. ನಾನು ಎಷ್ಟು ಪೇ ಮಾಡಿದೆ ಅಂತ ಅಂದ್ಬಿಟ್ಟು ನಿಮಗೆ ಡೀಟೇಲ್ಸಾಗಿ ಹೇಳ್ತೀನಿ. ಇವಾಗ ಜ್ಯುವೆಲ್ರಿ ತೋರಿಸ್ತೀನಿ. ಸೊ ಅವರು ಸ್ವಲ್ಪ ಗ್ರ್ಯಾಂಡಾಗಿ ಬೇಕು ಅಂತ ಅಂದ್ಬಿಟ್ಟು 6 ಮಾಪ್ಸ್ ಹೇಳಿದ್ರು. ಇದು ಆ್ಯಕ್ಚುಲಿ ಸೆಟ್ಟೇ ಬರುತ್ತೆ. ಇದರಲ್ಲಿ ಪೀಕಾಕು ಮತ್ತು ಎಲಿಫ್ಯಾಂಟು, ಫ್ಲವರ್ದು ಮತ್ತು ಸ್ವಸ್ತಿಕಲ್ಲ, ಗಂಡ ಬೇರುಂಡ ಆ ಥರದ್ದೆಲ್ಲನೂ ಬರುತ್ತೆ. ಬಟ್ ಅವ್ರು ನನಗೆ ಪೀಕಾಕ್ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಿದ್ರು. ಸೊ ಅದಕ್ಕೆ ಇದು ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ನಿಮ್ಗೆ ಹೆಂಗೆ ಕಾಣ್ತಿದೆ ಗೊತ್ತಾಗ್ತಿಲ್ಲ, ಸ್ಯಾರಿ ಮೇಲೆ ಹಾಕಿದ್ರೆ ಗೊತ್ತಾಗುತ್ತೆ. ಒಂದು ನಿಮಿಷ.
ಸೀರೆ ಎಲ್ಲ ಉಟ್ಕೊಳ್ಳೋದು ಕಷ್ಟ ಅಂತ ಸುಮ್ಮನೆ ಅದ್ರ ಮೇಲೆ ಹಾಕಿ ತೋರಿಸ್ತಿದ್ದೀನಿ. ಇದು ಬಂದ್ಬಿಟ್ಟು ಪೀಕಾಕ್ ಡಿಸೈನ್ ಇದೆ. 2 2 4 6 6 ಇದು ಬರುತ್ತೆ. ಗ್ರೀನ್ ಕಲರ್ ಬೀಡ್ಸೇ ಬೇಕು ಅಂತ ಹೇಳಿದ್ದಕ್ಕೆ ನಾನು ಗ್ರೀನ್ ಕಲರ್ ಹಾಕ್ತೀನಿ. ಹೇಗೆ ಕಾಣಿಸಿದೆ? ಆ್ಯಕ್ಚುಲಿ ಅಲ್ಲಿನೂ ಪರ್ಲು, ರೆಡ್ಡು, ಪಿಂಕು ತುಂಬ ಕಲರ್ಸ್ ಇರುತ್ತೆ. ಬಟ್ ಇದಕ್ಕೆ ಚೆನ್ನಾಗಿದೆ, ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ತಗೊಂಡಿದ್ದು. ಹತ್ತಿರದಿಂದ ಝೂಮ್ ಮಾಡಿ ತೋರಿಸ್ತೀನಿ. ಮತ್ತು ಇದು ಎಷ್ಟು ಗ್ರಾಮ್ ಇದೆ, ನನಗೆ ಎಷ್ಟು ಪ್ರೈಸ್ ಬಿತ್ತು, ಬೀಡ್ಸ್ ಎಷ್ಟಾಯಿತು ಎಲ್ಲದನ್ನು ಕೂಡ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ ಕೇಸ್ ನಿಮಗೂ ಏನಾದರೂ ಬೇಕಾಗಿದ್ದರೆ ನಾನು ವಾಟ್ಸಪ್ ನಂಬರ್ ಕೂಡ ಕೊಡ್ತೀನಿ. ನೀವು ಅದರಲ್ಲಿ ನಂಗೆ ಮೆಸೇಜ್ ಮಾಡಿ ನಿಮ್ಗೆ ಏನಾದರೂ ಬೇಕಾಗಿದ್ದರೆ ಆರ್ಡರ್ ಪ್ಲೇಸ್ ಮಾಡ್ಬೋದು. ನಾನು ನಿಮಗೆ ಶಾಪ್ ಮಾಡಿಬಿಟ್ಟು ಕೊರಿಯರ್ ಕೂಡ ಮಾಡ್ತೀನಿ. ಆ್ಯಕ್ಚುಲಿ ಇದನ್ನು ಅವ್ರಿಗೆ ಕೇಳಿಬಿಟ್ಟೆ, ಪರ್ಮಿಷನ್ ತೊಗೊಂಡೇ ಹಾಕೊಂಡಿದ್ದೀನಿ. ಒಂದ್ಸಲ ವೀಡಿಯೋಗೋಸ್ಕರ ತೋರಿಸ್ತೀನಿ ಅಂತಂದ್ಬಿಟ್ಟು ಅವರು ಓಕೆ ಪರವಾಗಿಲ್ಲ ಅಂತ ಹೇಳಿದ್ರು. ಹೇಗೆ ಕಾಣಿಸ್ತಿದೆ ಇದು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇದು ಬಂದು ನಾನು ತೊಗೊಂಡಿದ್ದು. ಇದು ಬರೀ 2 ಮಾಪ್ ಬರುತ್ತೆ, ಬಟ್ 4 ಲೇಯರ್ಸ್ ಬರುತ್ತೆ. ಅದು 6 ಮಾಪ್ಸ್ ಬರುತ್ತೆ. 4 ಹಾಕ್ಸಿದ್ರೆ ಅವ್ರು ತುಂಬ ಗ್ರ್ಯಾಂಡ್ ಆಗಿಬಿಡುತ್ತೆ. ನನಗೆ 3 ಲೇಯರ್ಸ್ ಇರೋದು ಮಾತ್ರ ಸಾಕಂತ ಹೇಳಿದರು. ಅದಕ್ಕೆ ಅವ್ರಿಗೆ 3 ಲೇಯರ್ಸ್ ಮಾಡಿದ್ದು. ಇದು 4 ಲೇಯರ್ಸ್ ಇದೆ. ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೂಡ ನಾನು ಆ ವಿಡಿಯೋನಲ್ಲೇ ಹಾಕಿದ್ದೀನಿ, ಚೆಕ್ಔಟ್ ಮಾಡಿ ಒಂದ್ಸಲ. ಮತ್ತು ನನಗೆ ಇದು ಎಷ್ಟು ಪ್ರೈಸ್ ಬಿತ್ತು ಅವ್ರದ್ದು ಅಂತ ಹೇಳಿದ್ರೆ, ಅದು ಟೋಟಲ್ ಬಂದ್ಬಿಟ್ಟು ಲಕ್ಷ್ಮಿ ಇದೆ ಅಲ್ವಾ, ಇದು ಕೆಳಗಡೆ ಇದು ಲಕ್ಷ್ಮಿ ಇದೆ, ಇದು ಪೀಕಾಕ್ಸು. ಸಿಲ್ವರ್ ಮಾತ್ರ ಬಂದ್ಬಿಟ್ಟು ಇದು ನನಗೆ 40.9 ಗ್ರಾಮ್ಸ್ ಏನೋ, ಆಲ್ಮೋಸ್ಟ್ 41 ಗ್ರಾಮ್ಸ್ಗೆ ಒಂದು ಸ್ವಲ್ಪ ಮಿಲಿ ಅಷ್ಟೇ ಕಡಿಮೆ ಇತ್ತು, 41 ಗ್ರಾಮ್ಸು. ಇದು ಬಂದ್ಬಿಟ್ಟು ನಮಗೆ ಅವ್ರು 260 ಸಮಥಿಂಗ್, 260 265 ಹೇಳಿದ್ರು ಪರ್ ಗ್ರಾಮ್ ಅಷ್ಟಾಗತ್ತೆ. ನಾನು ತಗೊಂಡಾಗ ಅವ್ರು ನನಗೆ ಹೇಳಿದ್ದು 250, ಬಟ್ ನಾವು ಒಂದು ಸ್ವಲ್ಪ ಕಡಿಮೆ ಮಾಡೋಕೆ ಹೇಳಿದ್ದಕ್ಕೆ 235 ಏನೋ ಹಾಕಿ ಕೊಟ್ಟರು ನಮಗೆ, ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿ. ಬಟ್ ನಾನು ತಗೊಂಡು ಆಲ್ರೆಡಿ 2-3 ಮಂತ್ಸ್ ಆಗೋಯ್ತು. ಅಲ್ಲಿಂದ ಸಿಲ್ವರು ಗೋಲ್ಡ್ ಪ್ರೈಸಸ್ ಎಲ್ಲ ಜಾಸ್ತಿ ಆಗಿದೆ ಅಂತಂದ್ಬಿಟ್ಟು 260 ಸಮಥಿಂಗ್ ಹೇಳಿದ್ರು. ಅಂಡ್ ಇದೆಲ್ಲ ಒಂದು ಸ್ವಲ್ಪ ಮೇಕಿಂಗ್ ಚಾರ್ಜಸ್ಸು ಜಾಸ್ತಿ, because ಇದೆಲ್ಲ ಚಿಕ್ಕದಿರತ್ತೆ, ಇದು ಲಕ್ಷ್ಮಿ ಮುಖವಾಡ ಎಲ್ಲನೂ ಇದೆ. ಸೊ ಇದಕ್ಕೆ ಮೇಕಿಂಗ್ ಎಲ್ಲ ಜಾಸ್ತಿ ಅಂತ ಅಂದ್ಬಿಟ್ಟು ಅವ್ರು 270 ಸಮಥಿಂಗ್ ಏನೋ ಹೇಳಿದ್ರು. ನಾವು ಒಂದು ಸ್ವಲ್ಪ ಬಾರ್ಗೇನ್ ಮಾಡಿ ಕಡಿಮೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ಕೇಳಿದಾದ್ಮೇಲೆ ನಮಗೆ 250 ರುಪೀಸ್ ಫೈನಲ್ ಪ್ರೈಸ್ ಹಾಕೊಡ್ತೀನಿ ಅಂತಂದ್ರು. 250 ಪ್ಲಸ್ 40.9 ಗ್ರಾಮ್ಸ್ ಅಂದರೆ ಇದು 10,225 ರೂಪಾಯಿ ನಾನು ಬರೀ ಸಿಲ್ವರ್ಗೆ ಕೊಟ್ಟಿರೋದು, ಈ ಸಿಲ್ವರ್ಗೆ. ಮತ್ತು ಬೀಡ್ಸ್ ಕೂಡ ಅಷ್ಟೇ ನಮಗೆ ತುಂಬ ಕಾಸ್ಟ್ಲಿ ಬ್ರೈಟ್ ಬೀಡ್ಸ್ ಕೂಡ ಸಿಗುತ್ತೆ. ಲೈಕ್ ಒಂದು ಲೈನ್ಗೆ 800, 1000, 600, 700 ಹಾಗೆ ಈ ಗೋಲ್ಡ್ ಒರಿಜಿನಲ್ ಗೋಲ್ಡಿಗೆ ಯೂಸ್ ಮಾಡ್ತಾರಲ್ವ, ಆ ಥರದ್ದೆಲ್ಲನೂ ಕೂಡ ಸಿಗುತ್ತೆ. ಅದರಲ್ಲಿ ನಮ್ಮದು ಯಾವ್ದು ಬೇಕು ಅಂತ ಅಂದ್ಬಿಟ್ಟು ನಾವು ಚೂಸ್ ಮಾಡ್ಕೋಬೋದು. ನಮ್ಗೆ ಆಪ್ಷನ್ಸ್ ತೋರಿಸ್ತಾರೆ. ನಾನು ಆ್ಯಕ್ಚುಲಿ ಗ್ರೀನ್ ಅಂತ ಹೇಳಿದ್ರಲ್ವ ಇವರು ಅಂತಂದ್ಬಿಟ್ಟು ಗ್ರೀನ್ ನಾವು ಹೋಗಿ ಕೇಳಿದೆ. ಸ್ಟಾರ್ಟಿಂಗ್ 100 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. 100, 120, 150, 250, 300, 500, 800 ಅಲ್ಲ, ಅಷ್ಟೊಂದೆಲ್ಲ ಕಾಸ್ಟ್ಲಿ ಬೇಡ ಅಂತ ಅಂದ್ಬಿಟ್ಟು ಇದ್ದಿದ್ರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿರೋದು ಮತ್ತು ಈ ಕೆಳಗಡೆ ಇದೆಯಲ್ಲ ಇದಕ್ಕೆ ಸೂಟ್ ಆಗೋ ಥರದ್ದು ನಾವು ನೋಡಿಬಿಟ್ಟು ಅವ್ರಿಗೆ ಹೇಳಿದ್ವಿ, ನಿಮ್ಗೆ ಯಾವ ಪ್ರೈಸಲ್ಲಿ ಬೇಕು ಯಾವ್ದು ಇದರಲ್ಲಿ ಅಂತ ಅಂದ್ಬಿಟ್ಟು. ನಾವು ಫೈನಲಿ ಚೂಸ್ ಮಾಡಿದ್ದು ಬಂದು 120 ರುಪೀಸ್ ಒಂದು ಲೈನ್ದು. ಇದು ಕಂಪ್ಲೀಟ್ ಮಾಡೋದಕ್ಕೆ ನಮಗೆ 5 ಲೈನ್ ಬೇಕಾಯಿತು.
ಈ ಥರದ್ದು 5 ಲೈನ್ ತೊಗೊಂಡ್ವಿ. ಒಂದು ಸ್ವಲ್ಪ ಮಿಕ್ಕಿದೆ, ಅದನ್ನು ಅವರೇನು ವಾಪಸ್ ಕೂಡ ಕೊಟ್ಬಿಟ್ರು. ಅದ್ರದ್ದು ಪ್ರೈಸ್ ಎಷ್ಟಾಯಿತು ಅಂತಂದರೆ 120 into 5, 500 rupees. Some GST ಏನೋ ಹಾಕಿದ್ರು ಅವರು. ಇಲ್ಲಿ ಮಾತ್ರ ಒಂದು ಸ್ವಲ್ಪನೂ ಬಾರ್ಗೇನ್ ಮಾಡೋಕ್ಕೆ ಬಿಡೋದಿಲ್ಲ ಅವರು. ಎಕ್ಸಾಕ್ಟ್ಲಿ ಏನಿದೆಯೋ ಅದು GST ಎಲ್ಲನೂ ಪೇ ಮಾಡಬೇಕು. ಅದಕ್ಕೆ ನಾನು 655 ರುಪೀಸ್ ಕೊಟ್ಟೆ ಇರುತ್ತೆ. ಆದಷ್ಟು ವೀಕ್ ಡೇಸ್ ಹೋದರೆ, ಇನ್ ಕೇಸ್ ನೀವು ಬ್ಯಾಂಗ್ಳೂರಲ್ಲಿದ್ದು ನೀವೇ ಹೋಗೋದಾದರೆ ನಾನು ಸಜೆಸ್ಟ್ ಮಾಡ್ತಿದ್ದೀನಿ, ವೀಕ್ ಡೇಸ್ ಹೋದರೆ ನಿಮಗೆ ತುಂಬ ಒಳ್ಳೆಯದು. 350, 400 ಹಾಗೆಲ್ಲನೂ ಹೇಳ್ತಾರೆ. ಬಟ್ 300 ರುಪೀಸ್ಗೆ ನಮಗೆ ನೀಟಾಗಿ ಸ್ಟಿಚ್ ಮಾಡಿ ಕೊಟ್ಟರು. ಸೊ ಟೋಟಲ್ ಬಂದ್ಬಿಟ್ಟು 11,180 ರೂಪಾಯಿ ಆಯಿತು. ಮತ್ತು ಶಿಪ್ಪಿಂಗ್ ಚಾರ್ಜಸ್ಸು ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ, ನಾನಿನ್ನೂ ಅವರಿಗೆ ಶಿಪ್ ಮಾಡಿಲ್ಲ, ಇವಾಗ ಶಿಪ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಎಷ್ಟಾಗುತ್ತೋ ಮೇ ಬಿ ಒಂದು ಪೋಸ್ಟ್ ಆಫೀಸಲ್ಲಿ ಮಾಡಿದ್ರೆ 100 ಆ್ಯಂಡ್ ಸಮಥಿಂಗ್ ಅಂತ ಅನಿಸುತ್ತೆ. ಬೇರೆ ಕೊರಿಯರ್ ಏನಾದರೂ ಮಾಡಿದ್ರೆ ಮೇ ಬಿ ಅದು ಸ್ಪೀಡ್ ಮೇಲೇ ಹೋಗುತ್ತೆ, ಒಂದು 200 ರುಪೀಸ್ ಒಳಗಡೆನೇ ಆಗುತ್ತೆ. ಸೊ ಟೋಟಲ್ ಬಂದ್ಬಿಟ್ಟು 1180 ಪ್ಲಸ್ ಒಂದು 200 ರುಪೀಸ್ ಅಂತ ಇಟ್ಕೊಳ್ಳಿ. 11,400 ಒಳಗಡೆ ನಿಮಗೆ ಈ ಬ್ಯೂಟಿಫುಲ್ silver jewellery ಬರುತ್ತೆ. ನಿಮ್ಮ ಕೇಸ್ ನಿಮ್ಗೆ ಏನಾದರೂ ಬೇಕಂತ ಅಂದರೆ ನನಗೆ ವಾಟ್ಸಪ್ ನಂಬರಲ್ಲಿ ಪಿಂಗ್ ಮಾಡಿ, ಡೀಟೇಲ್ಸ್ ಎಲ್ಲ ತೊಗೊಂಡು ಆಮೇಲೆ ನೀವು ತೊಗೋಬೋದು. ಮತ್ತು ಇದು ನನ್ನ ಫಸ್ಟ್ ಕ್ಲೈಂಟು, ಫಸ್ಟ್ ಆರ್ಡರ್ ಆಗಿರೋದ್ರಿಂದ, ನಾನು ನನ್ನ ಕೆಲಸಕ್ಕೆ ಅಂತ ಹೋಗಿದ್ರಿಂದ ನಾನು ಅವ್ರಿಗೆ ಯಾವುದೇ ಥರ ಎಕ್ಸ್ಟ್ರಾ ಚಾರ್ಜ್ ಎಲ್ಲನೂ ಏನೂ ಮಾಡಿಲ್ಲ. ಜಸ್ಟ್ ಅವ್ರಿಗೆ ಏನು ಬಂದಿದೆಯೋ ಅದನ್ನು ಶಿಪ್ಪಿಂಗ್ ಚಾರ್ಜಸ್ ಮಾತ್ರ ಅವ್ರ ಹತ್ರ ತೊಗೊಂಡು ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೇನಾದರೂ ನಾನು ಇದನ್ನು ಬಿಸ್ನೆಸ್ ಥರ ಮಾಡೋದಾದರೆ ನಾನು ಹೋಗಿ ನನ್ನ ಟೈಮ್ ಸ್ಪೆಂಡ್ ಮಾಡಿ ಮತ್ತು ನನ್ನ ಟ್ರಾವೆಲ್ ಎಲ್ಲ ನೋಡಿಕೊಂಡು ನಾನು ಅಲ್ಲಿ ನನ್ನ ಸರ್ವೀಸ್ ಕೊಡೋದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾ ಚಾರ್ಜಸ್ ಎಲ್ಲನೂ ಚಾರ್ಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ತುಂಬ ಜಾಸ್ತಿ ಮಾಡಲ್ಲ, ಮಿನಿಮಲ್ ಆಗೇ ಚಾರ್ಜ್ ಮಾಡ್ತೀನಿ. ನಿಮಗೆ ಅದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕಂತಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಮತ್ತು ಸ್ಕ್ರೀನ್ ಮೇಲೆ ಕೂಡ ನಾನು ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಅದಕ್ಕೆ ಹಾಯ್ ಅಂತ ಮೆಸೇಜ್ ಕಳಿಸಿ ಡೀಟೇಲ್ಸ್ ಏನಿದೆಯೋ ಅದನ್ನು ನೀವು ತೊಗೊಂಡು ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಬ್ಯಾಂಗ್ಳೂರವರಾಗಿದ್ದರೆ ನೀವೇ ಹೋಗಿ ಮಾಡಿಸ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಅಂಥವ್ರಿಗೆ ಡೀಟೇಲ್ಸ್ ಎಲ್ಲ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ನೀವು ಅಲ್ಲಿ ಹೋಗಿ ತಗೊಳ್ಳಿ. ಅದು ಒಂದೇ ಶಾಪ್ ಅಂತ ಇಲ್ಲ, ಅಲ್ಲಿ ಒಂದು ಆ ಲೈನಲ್ಲಿ ಒಂದು 4-5 ಶಾಪ್ಸ್ ಇದೆ, ಯಾವುದಕ್ಕಾದ್ರೂ ಹೋಗ್ಬೋದು. ಡಿಪೆಂಡ್ಸ್. ನಾನು ಎಲ್ಲ ಶಾಪ್ಗೂ ಹೋಗಿದ್ದೀನಿ, ಇಲ್ಲ ಪ್ರೀವಿಯಸ್ ಟೈಮ್ ಹೋಗಿದಾಗಲೂ ಅಷ್ಟೇ. ಲಾಸ್ಟ್ ಟೈಮ್ ನಾವು ವೀಕೆಂಡ್ ಹೋದಾಗ ತುಂಬ ರಶ್ ಇತ್ತು. ಆವಾಗ ಸ್ಟಾರ್ಟಿಂಗ್ ಬಂದ್ಬಿಟ್ಟು 240, 250, 260, ಒಂದು ಸ್ವಲ್ಪ ಡಿಸೈನ್ ಎಲ್ಲ ಕಾಂಪ್ಲಿಕೇಟೆಡ್ ಆಗೋ ಹಾಗೆ 280, 300ವರೆಗೂ ಹೋಗುತ್ತೆ. ಬಟ್ ಒಂದು ಸ್ವಲ್ಪ ಬಾರ್ಗೇನ್ ಮಾಡಿದ್ರೆ ಪರ್ ಗ್ರಾಮ್ ಮೇಲೆ ಒಂದು 10 ರುಪೀಸ್ ಹಾಗೆ ಕಮ್ಮಿ ಮಾಡ್ತಾರೆ.
ಡೀಟೇಲ್ಸು ಅಷ್ಟೇ, ಆ್ಯಕ್ಚುಲಿ ಮೇಕಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇದು ಬಂದು ಲಕ್ಷ್ಮಿ ಮೇಲ್ಗಡೆ ಎರಡು ಪೀಕಾಕ್ಸ್ ಇದೆ, ಫುಲ್ ದೊಡ್ಡ ಪೀಕಾಕ್ಸ್ ಬರುತ್ತಲ್ಲ ಆ ಥರದ್ದು. ಆಮೇಲೆ ಇದು 6 ಪೀಸ್ ಸೆಟ್ ಅಲ್ವಾ, ಇದೆಲ್ಲ ಅದರಲ್ಲೇ ಬರುತ್ತೆ ಸೆಟ್ಟಲ್ಲಿ. 2, 4, 6, 3 ಲೈನ್ ತೊಗೊಂಡಿದ್ವಿ. 4 ಲೈನ್ ಅವ್ರಿಗೆ ತುಂಬ ದೊಡ್ಡದಾಗತ್ತೆ ಅಂತ ಅಂದಿದ್ರು. ಸೊ 3 ಲೈನ್ ಮಾಪ್ಸ್ ಬರುತ್ತಲ್ವ, ಅದರಲ್ಲೇ ಇರುತ್ತೆ. ಸೊ ಆ ಥರದ್ದು ಮಾಡಿದ್ವಿ. ಕೊನೆಯಲ್ಲಿ 3 ಯಾಕೆ ಕತ್ ಹಿಂದೆ ಹೋಗ್ಬಿಡುತ್ತೆ ಇದು ಅಂತಂದ್ಬಿಟ್ಟು ಬರೀ 2 ಹಾಕ್ಸಿರೋದು. ಅದಕ್ಕೆ ಅಂತಲೇ ಬೆಸ್ಟ್ ಹಿಂಗೆ ಒಂದೇ ಸಿಂಗಲ್ ಇರುತ್ತೆ, ಅದಕ್ಕೆ 2 ಬರುತ್ತೆ. ನಾನು ಲಾಸ್ಟ್ ಟೈಮ್ ಹಾಕಿದಾಗ ಒಬ್ರು ಕೇಳಿದ್ರು ಸಿಲ್ವರ್ ನಿಜವಾಗ್ಲೂ ಪ್ಯೂರಿಟಿ ಇರುತ್ತಾ ಅಂತಂದ್ಬಿಟ್ಟು. ಹಾಲ್ಮಾರ್ಕ್ ಮಾರ್ಕ್ ಕೂಡ ಇದೆ, 92.5. ಇದಕ್ಕೆ ಒಂದಿರುತ್ತೆ. ಇದೆಲ್ಲ ಸೆಟ್ 2 ಪೀಸ್ ಅಲ್ವಾ, ಈ 6 ಬಂದ್ಬಿಟ್ಟು ಇದರಲ್ಲಿ ಯಾವುದೋ ಒಂದಕ್ಕೆ ಹಾಕಿದ್ದಾರೆ. ಹಾಂ, ಇಲ್ಲಿ ನೋಡಿ 92.5. ಪ್ಯೂರಿಟಿ ಅಂತೂ ತುಂಬ ಚೆನ್ನಾಗಿದೆ.
ಜಸ್ಟ್ ಯಾರೋ ಒಬ್ರು ಕೇಳಿದ್ರು, ಅದಕ್ಕೋಸ್ಕರ ಹೇಳ್ತಿದ್ದೀನಿ.
ಹೇಗೆ ಅನಿಸ್ತು ಇದು ನನಗೆ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಮತ್ತು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.